ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈ ದಿನ ನಾವು ನಿಮ್ಮ kannada ಪಠ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಲತಿ ಪಟ್ಟಣಶೆಟ್ಟಿ ಅವರ ವಿರಚಿತ ನಾ ಬರಿ ಭ್ರೂಣವಲ್ಲ ಅನ್ನುವಂತಹ ಪದ್ಯವನ್ನು ಚರ್ಚಿಸೋಣ. ಮೊದಲಿಗೆ ಮಾಲತಿ ಪಟ್ಟಣಶೆಟ್ಟಿ ಅವರ ಕವಿಕೃತಿ ಪರಿಚಯವನ್ನು ನೋಡೋಣ. ಇವರ ಕಾಲಘಟ್ಟ ಸಾವಿರದ ಒಂಬೈನೂರ ನಲವತ್ತು. ಕನ್ನಡದ ಲೇಖಕಿಯರಲ್ಲಿ ಮಾಲತಿ ಪಟ್ಟಣಶೆಟ್ಟಿಯವರು ಅತ್ಯಂತ ಪ್ರಮುಖರಾಗಿ ಕಂಡುಬರುವಂಥವರು. ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿ ಇವರು ಧಾರವಾಡದಲ್ಲಿ ಪ್ರಸ್ತುತ ನೆಲೆಸಿದ್ದಾರೆ. ಬಾ ಪರೀಕ್ಷೆಗೆ, ಗರಿಗೆದರಿ, ತಂದೆ ಬದುಕು, ಗುಲಾಬಿ, ದಾಹ ತೀರ, ಮೌನ ಕರಗುವ ಹೊತ್ತು, ಹೂದಂಡಿ, ನನ್ನ ಸೂರ್ಯ, ಎಷ್ಟೊಂದು ನಾವೆಗಳು ಇವರ ಪ್ರಮುಖ ಕವನ ಸಂಕಲನಗಳು. ಇಂದು ನಿನ್ನಿನ ಕಥೆಗಳು, ಸೂರ್ಯ ಮುಳುಗುವುದಿಲ್ಲ, ಇನ್ನಷ್ಟು ಕಥೆಗಳು ಇವು ಅವರ ಕಥಾ ಸಂಕಲನಗಳು. ಬೆಳ್ಳಕ್ಕಿ ಸಾಲು ಅನ್ನುವಂಥದ್ದು ಮಕ್ಕಳ ಕವಿತೆ, ಬೋರಂಗಿ ಅನ್ನುವಂಥದ್ದು ರಚನೆ ಅವರ ಮಕ್ಕಳ ನಾಟಕ. ಬಸವರಾಜ ಕಟ್ಟಿಮನಿ ಬದುಕು ಬರಹ, ಶ್ರೀನಿವಾಸ ವೈದ್ಯ ಬದುಕು ಬರಹ ಇವುಗಳು ವ್ಯಕ್ತಿ ಚಿತ್ರಗಳು. ಪ್ರಶಾಂತ ಸಮತ ಕಾವ್ಯ ತೊಂಬತ್ತಾರು, ಅಕ್ಕ ಸಂಪಾದಿತ ರಚನೆ ಇವು ಅವರ ಪ್ರಮುಖ ಕೃತಿಗಳು. ಕನ್ನಡ ಸಾಹಿತ್ಯ ಪರಿಷತ್ತಿನ ಮಲ್ಲಿಕಾ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಅನುಪಮಾ ಪ್ರಶಸ್ತಿ, ಗೊರೂರು ಪ್ರಶಸ್ತಿಗಳನ್ನು ಇವರು ಪಡೆದಿದ್ದಾರೆ. ಈ ಒಂದು ಪದ್ಯವನ್ನು ನಿಮಗೆ ನಿಗದಿಪಡಿಸಿರ್ತಕ್ಕಂತಹ ನಾ ಬರಿ ಭ್ರೂಣವಲ್ಲ ಅನ್ನುವಂತಹ ಕವಿತೆಯಲ್ಲಿ ಇರುವಂತಹ ಒಂದಷ್ಟು ವಿಚಾರಗಳನ್ನು ಇಲ್ಲಿ ನೋಡೋದಾದರೆ, ಭ್ರೂಣಾವಸ್ಥೆಯಲ್ಲಿರುವ ಹೆಣ್ಣು ಮಗುವು ತನ್ನ ತಾಯಿಯೊಂದಿಗೆ ನಡೆಸುವ ಆಪ್ತ ಸಂವಾದವನ್ನು ಈ ಕವಿತೆ ಚಿತ್ರಿಸುತ್ತೆ. ತಾಯಿಯ ಗರ್ಭವು ತನಗೆ ಅತ್ಯಂತ ಸುರಕ್ಷಿತ ತಾಣ ಎಂಬುದನ್ನು ಭಾವಿಸಿರುವ ಮಗುವಿಗೆ ತನ್ನ ಅಸ್ತಿತ್ವವನ್ನೇ ನಿರಾಕರಿಸುತ್ತಿರುವಂತಹ ಈ ವ್ಯವಸ್ಥೆಯ ಧೋರಣೆಗಳು ಆತಂಕವನ್ನು ಸೃಷ್ಟಿ ಮಾಡಿದೆ. ಬದುಕಲು ಮಾತ್ರವಲ್ಲ, ಹುಟ್ಟುವುದಕ್ಕೂ ಹೋರಾಟ ಮಾಡಬೇಕಾಗಿರುವ ಈ ವಿಷಯ ಪರಿಸ್ಥಿತಿಯಲ್ಲಿ ತಾಯಿಗೆ ಮಾತ್ರವೇ ತನ್ನನ್ನು ರಕ್ಷಿಸುವ ಶಕ್ತಿ ಇದೆ ಅನ್ನುವಂತಹ ಭರವಸೆಯೊಟ್ಟಿಗೆ ಆ ಹೊಟ್ಟೆಯೊಳಗಿರುವ ಮಗು ತನ್ನನ್ನು ಕಾಪಾಡುವಂತೆ ತಾಯಿಯಲ್ಲಿ ದೀನವಾಗಿ ಪರಿಪರಿಯಾಗಿ ಮೊರೆಯಿಡುವಂತಹ ಚಿತ್ರಣವನ್ನು ಕಟ್ಟಿಕೊಡುವ ಪ್ರಯತ್ನ ಮಾಲತಿ ಪಟ್ಟಣಶೆಟ್ಟಿ ಅವರ ಈ ಒಂದು ಕೃತಿಯಲ್ಲಿ ನಮಗೆ ಕಂಡುಬರುತ್ತೆ.
ಆ ಹೆಣ್ಣು ಮಗುವನ್ನು ನಿರಾಕರಿಸುವಂತಹ, ನಿರ್ಲಕ್ಷಿಸುವಂತಹ, ಲಿಂಗ ತಾರತಮ್ಯ ಧೋರಣೆಯನ್ನು ಮಾಡುವಂತಹ ಈ ನಾಗರಿಕ ಸಮಾಜದಲ್ಲಿ ಹಲವಾರು ಗಂಭೀರ ಬಿಕ್ಕಟ್ಟುಗಳಿಗೆ ಕಾರಣವಾಗಿದೆ. ಹೆಣ್ಣನ್ನು ಕೇವಲ ದೇಹವಾಗಿ ಪರಿಭಾವಿಸದೆ ಅವಳ ಮನೋವ್ಯಕ್ತಿತ್ವವನ್ನು ಗೌರವಿಸುವ ಮಾನವೀಯ ಧೋರಣೆಯನ್ನು ಎಲ್ಲರೂ ಕೂಡ ಬೆಳೆಸಿಕೊಳ್ಳಬೇಕಾದಂತಹ ಅಗತ್ಯತೆ, ಅನಿವಾರ್ಯತೆ ಇವತ್ತಿನ ನಾಗರಿಕ ಸಮಾಜಕ್ಕೆ ಅತಿ ಮುಖ್ಯವಾದಂತಹ ಅಂಶ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಬದುಕಿನ ಎಲ್ಲ ರಂಗಗಳಲ್ಲೂ ತಾರತಮ್ಯಕ್ಕೆ ಅವಕಾಶವಿಲ್ಲದ ಹಾಗೆ ಸ್ತ್ರೀ ಪುರುಷರಿಬ್ಬರ ಸಮಾನ ಸಹಭಾಗಿತ್ವದಲ್ಲಿ ಸ್ವಸ್ಥ ಸಮಾಜದ ನಿರ್ಮಾಣವನ್ನು ಮಾಡಬೇಕಾಗಿರುವುದು ಇಂದಿನ ಎಷ್ಟೋ ಅನಿವಾರ್ಯತೆಗಳಲ್ಲಿ ಇದು ಕೂಡ ಒಂದು ಅಂತ ಹೇಳಿ ಭಾವಿಸ್ತಾ ಈ ಒಂದು ಪದ್ಯದ ಭಾವಾರ್ಥಕ್ಕೆ ಹೋಗೋದಕ್ಕಿಂತ ಮುಂಚೆ ನಾನು ಒಂದು ಪದ್ಯವನ್ನು ಓದುತ್ತೀನಿ. ಅದಾದ ಮೇಲೆ ಅದರ ಭಾವಾರ್ಥವನ್ನು ಹೇಳೋ ಪ್ರಯತ್ನವನ್ನು ಮಾಡ್ತೀನಿ. ಅವ್ವ ನಾ ನಿನ್ನ ಮಗಳು, ದೇಹದ ಮುಗುಳು, ನಿನ್ನ ಕನಸಿನ ಅರಳವ್ವ ನಾ ಬರಿ ಭ್ರೂಣವಲ್ಲ. ಏ ಅವ್ವ ಔಷಧಿಯೆಲ್ಲ ವಿಷವಾಗಿ, ಗುಳಿಗೆಗಳೆಲ್ಲ ನಶೆಯಾಗಿ, ಪಾಶವಾಗಿದೆಯವ್ವ ನನ್ನುಸಿರಿಗೆ ನಾ ಬರಿ ಭ್ರೂಣವಲ್ಲ. ಏ ಅವ್ವ ನನ್ನ ಜಗತ್ತೇ ಪುಟ್ಟದು, ಕರಿಯುಗುರು ಬೆನ್ನಟ್ಟಿಯಲ್ಲೇ ಚಿಂತಿಸಿ ನಾ ಕೆಟ್ಟೆನವ್ವ ನಾ ಬರಿ ಭ್ರೂಣವಲ್ಲ. ಕೇಳವ್ವ ಕಂಡಿಲ್ಲ ನಾನಿನ್ನೂ ಬದುಕಿನಾಗಸದ ನೀಲ ಪಚ್ಚೆಯಂತಹ ನೆಲ, ಗಾಳಿಯ ಮೃದು ಸ್ಪರ್ಶ ನಾ ಬರಿ ಭ್ರೂಣವಲ್ಲ. ಏಕವ್ವ ಯಾರದ್ಯಾಕವ್ವ ಒತ್ತಾಸೆ ಮೇಲೆ ನಿನ್ನ ನಿರಾಸೆ, ಗಾಬರಿಗೊಂಡಿದ್ದೇನವ್ವ ನಾ ಬರಿ ಭ್ರೂಣವಲ್ಲ. ನನ್ನವ್ವ ಗೊತ್ತಿಲ್ಲವೇ ಮಗಳ ರಕ್ತ ರಕ್ತವಲ್ಲ, ಪ್ರೀತಿ ರಸವೇ ನಿನ್ನವ್ವನಾಗಿಯೇ ಬರುವೆನೇ ನಾ ಬರಿ ಭ್ರೂಣವಲ್ಲ. ನನ್ನ ಹಡೆದವ್ವ ನಿನ್ನ ಮೈ ಗಂಧದಿಂದ ಕಿತ್ತುಕೊಂಡರೆ ನಾ ಸತ್ತೆನವ್ವ, ಚೆಲ್ಲಬೇಕೇ ಉಡಿಯ ಮುತ್ತು ನಾ ಬರಿ ಭ್ರೂಣವಲ್ಲ. ನನ್ನ ಮುದ್ದಿನವ್ವ ವರವ ಕೊಡು ತಾಯಿ, ನನ್ನ ಉಸಿರಿಗೆ ನಿನ್ನ ಬಾಳ ಹಸಿರಿಗೆ, ಹೂ ತರುವೆನೇ ನಿನ್ನ ಹೆಸರಿಗೆ ನಾ ಬರಿ ಭ್ರೂಣವಲ್ಲ.
ನೋಡಿ, ಪದದ ಒಂದೊಂದು ಸಾಲುಗಳಲ್ಲಿಯೂ ಕೂಡ ಈ ಹೊರಗಿನ ಪ್ರಪಂಚವನ್ನೇ ನೋಡದಂತಹ ಒಂದು ಹೆಣ್ಣು ಭ್ರೂಣ ತನ್ನ ತಾಯಿಯನ್ನೇ ನಂಬಿ ಬದುಕ್ತಾ ಇದೆ. ಒಳಗಡೆ ನನ್ನನ್ನು ಬೇರೆ ಯಾರೋ ನನ್ನನ್ನು ಒಪ್ಪುವುದಕ್ಕಿಂತ ನೀನು ನನ್ನನ್ನು ಒಪ್ಪಿರುವಾಗ ನನಗೆ ಬದುಕೋದಕ್ಕೆ ಅವಕಾಶ ಕೊಡುವ, ನಿನ್ನ ನಂಬಿಕೆಯನ್ನು ನಾನು ಸುಳ್ಳು ಮಾಡೋದಿಲ್ಲ, ನಿನ್ನ ಮುಡಿಗೆ ಹೂವನ್ನು ತರ್ತೇನೆ, ನಿನ್ನ ಹೆಸರಿಗೆ ಧಕ್ಕೆಯನ್ನು ತರದ ಹಾಗೆ ನಿನ್ನ ಹೆಸರನ್ನು ಉಳಿಸುವ ಪ್ರಯತ್ನವನ್ನು ಮಾಡ್ತೀನಿ, ನನ್ನನ್ನು ಉಳಿಸು, ನಾನು ಹೊರಗಿನ ನೀಲಾಕಾಶವನ್ನು, ಪಚ್ಚೆಯಂತಹ ನೆಲ, ಈ ಆ ಭೂಮಿಯ ಹೊರ ಜಗತ್ತನ್ನು ನಾನು ನೋಡಬೇಕು, ನನಗೆ ಹಂಬಲ ಇದೆ, ಆ ಹಂಬಲವನ್ನು ಈಡೇರಿಸು ತಾಯಿ ಅಂತ ಹೇಳಿ ವರ ಕೊಡುವಂತಹ ಸನ್ನಿವೇಶವನ್ನು ಇಲ್ಲಿ ಹೇಳುವ ಪ್ರಯತ್ನವನ್ನು ಮಾಲತಿ ಪಟ್ಟಣಶೆಟ್ಟಿಯವರು ಮಾಡ್ತಾ ಇದ್ದಾರೆ. ನೋಡೋಣ ಆ ಒಂದು ಪದ್ಯ ಸಂಪೂರ್ಣವಾದಂತಹ ಒಂದು ವಿಚಾರಗಳು ಏನೇನಿದೆ ಅನ್ನುವಂಥದ್ದನ್ನು. ಹೆಣ್ಣು ಭ್ರೂಣವೊಂದು ತನ್ನ ತಾಯಿಯನ್ನ ಕುರಿತು, ಅಮ್ಮ ನಾ ಬರೀ ಭ್ರೂಣವಲ್ಲ, ನಿನ್ನ ದೇಹದ ಮೊಗ್ಗು, ನಿನ್ನ ಕನಸಿನ ಅರಳುವ ಹೂ, ನನಗೆ ನೀನು ಸೇವಿಸಿದಂತಹ ಔಷಧಿಗಳೆಲ್ಲ ವಿಷವಾಗಿ ನಶೆ ಭರಿಸುತ್ತಿರುವ ಹಾಗಿದೆ, ನನ್ನ ಉಸಿರುಗಟ್ತಾ ಇದೆ, ನನ್ನ ಉಸಿರಿಗೆ ಪಾಶವಾಗಿದೆ ನೀನು ತೆಗೆದುಕೊಂಡಂತಹ ಒಂದು ಔಷಧಿ, ನನ್ನನ್ನು ಬದುಕಿಸಿಕೋ ಅನ್ನುವಂತಹ ಹಂಬಲವನ್ನು ವ್ಯಕ್ತಪಡಿಸ್ತಾ ಇದೆ ಆ ಒಂದು ಭ್ರೂಣ. ಆ ಔಷಧಿಗಳು ಪಾಶವಾಗಿ ಆ ಮಗುವನ್ನು ಹಿಂಸಿಸ್ತಾ ಇರೋದನ್ನ ಅದು ಧಿಕ್ಕರಿಸ್ತಾ ಇದೆ, ಅಂದರೆ ಬದುಕಿಸು ನನ್ನನ್ನು ಅಂತ ಬೇಡ್ಕೊಳ್ತಾ ಇದೆ ಅನ್ನುವಂತಹ ಚಿತ್ರಣವನ್ನು ಈ ಒಂದು ಪದ್ಯಭಾಗ ನಮಗೆ ತಿಳಿಸ್ಕೊಡ್ತಾ ಇದೆ. ಅಲ್ಲದೆ ನನ್ನನ್ನು ನಾಶ ಮಾಡಲು ಕರಿಯುಗುರು ಬೆನ್ನಟ್ಟುತ್ತಿದೆಯೇನೋ ಅನ್ನುವ ರೀತಿಯಲ್ಲಿ ಆ ಮಗುವಿಗೆ ಅನ್ನಿಸ್ತಾ ಇದೆ, ಆ ಒಂದು ಗರ್ಭದಲ್ಲಿರುವಂತಹ ಒಂದು ಭ್ರೂಣಕ್ಕೆ. ಗರ್ಭಪಾತ ಮಾಡುವ ಮಂದಿ ಇಂತಹವರಿಂದ ನನ್ನನ್ನು ರಕ್ಷಣೆ ಮಾಡು ಅಮ್ಮ. ಆಕಾಶದ ನೀಲಿಯನ್ನು ನೆಲದ ಹಸಿರನ್ನು, ಅಂದರೆ ಬದುಕಿನ ನೀಲಾಕಾಶವನ್ನು, ಬದುಕಿನ ಆ ಒಂದು ನೀಲಿಯ ಆಕಾಶವನ್ನು ಅಥವಾ ನೆಲದ ಹಸಿರನ್ನು, ಗಾಳಿಯ ಮೃದುವಾದ ತಂಗಾಳಿಯ ಸ್ಪರ್ಶವನ್ನು ಕಾಣಬೇಕು, ನಾನು ಅದನ್ನು ಇದುವರೆಗೂ ನೋಡಿಲ್ಲ, ಹಾಗಾಗಿ ನಾನು ಹೊರ ಜಗತ್ತಿಗೆ ಬರುವುದಕ್ಕೆ ಅವಕಾಶವನ್ನು ಮಾಡಿಕೊಡು ಅಂತ ಹೇಳಿ ಆ ಒಂದು ಹೆಣ್ಣು ಭ್ರೂಣ ತಾಯಿಗೆ ಹಂಬಲಿಸ್ತಾ ಇದೆ, ಬೇಡ್ಕೊಳ್ತಾ ಇದೆ. ನನ್ನನ್ನು ಕೊಲ್ಲಬೇಡ, ನಿನ್ನ ತಾಯಿಯಾಗಿ ಮತ್ತೆ ನಾನು ಹುಟ್ಟಿ ಬಂದು ನಿನ್ನನ್ನು ಕಾಪಾಡ್ತೇನೆ. ನನ್ನ ರಕ್ತ ಅದು ಕೇವಲ ರಕ್ತವಲ್ಲ, ನಿನ್ನ ಪ್ರೀತಿಯ ರಸವೇ ನಾನಾಗಿದ್ದೀನಿ ಅಮ್ಮ. ನಿನ್ನಿಂದ ನನ್ನ ಬೇರೆ ಮಾಡಿದರೆ ನಾನು ಸತ್ತ ಹಾಗೆ ಅಲ್ಲವೇ? ಯಾರಾದರೂ ತಮ್ಮ ಮಡಿಲಿನಲ್ಲಿರುವಂತಹ ಮುತ್ತನ್ನು ಚೆಲ್ಲೋದಕ್ಕೆ ಬಯಸ್ತಾರಾ? ನೀನ್ಯಾಕೆ ನಿನ್ನ ಉಡಿಯಲ್ಲಿರುವ, ಒಡಲಲ್ಲಿರುವ, ಮಡಿಲಲ್ಲಿರುವ ನನ್ನನ್ನು ಚೆಲ್ಲೋದಕ್ಕೆ ಪ್ರಯತ್ನ ಪಡ್ತಾ ಇದೀಯಾ? ಬೇರೆಯವರ ವಿಷಯ ಬೇಡ, ಬೇರೆಯವರ ಮಾತು ಬೇಡ, ನೀನು ನನ್ನನ್ನು ಬದುಕಿಸೋದಕ್ಕೆ ಅಧಿಕಾರವಿದೆ, ಅದನ್ನು ಬಳಸ್ಕೊಂಡಾದರೂ ನೀನು ನನ್ನನ್ನು ಬದುಕಿಸು ಅನ್ನುವ ಹಂಬಲ ಆ ಒಂದು ಭ್ರೂಣದ್ದು. ನನಗೆ ಜನ್ಮ ನೀಡು, ನಿನ್ನ ಬಾಳಿಗೆ ಬಾಳಿನ ಸಮೃದ್ಧಿಗೆ ನೆಮ್ಮದಿಯನ್ನು ತರುವ ಕೆಲಸವನ್ನು ನಾನು ಮಾಡ್ತೀನಿ, ನೀನು ನನ್ನ ಬದುಕಿಸಿದಂತಹ ಋಣವನ್ನು ತೀರಿಸುವ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳುವಂತಹ ಬೇಡಿಕೆಯನ್ನು ಆ ಒಂದು ಗರ್ಭದಲ್ಲಿರುವ ಭ್ರೂಣ ತನ್ನ ತಾಯಿಗೆ ಪರಿಪರಿಯಾಗಿ ಬೇಡುವಂತಹ ದೃಶ್ಯಗಳು ಈ ಒಂದು ಕವಿತೆಯಲ್ಲಿ ಕಂಡುಬಂದಿರತಕ್ಕಂಥದ್ದು. ಇದಿಷ್ಟು ಈ ಒಂದು ಪದ್ಯದ ಕವಿಕೃತಿ ಪರಿಚಯ, ಸಾಹಿತ್ಯದ ಸಾರಾಂಶ ಮತ್ತು ಆ ಪದ್ಯದ ಭಾವಾರ್ಥ. ಧನ್ಯವಾದಗಳು.